ಜಗದೀಶ್ ಶೆಟ್ಟರ್ ಅವರು ಹೊರಡಿಸಿರುವಂತಹ ಆದೇಶವನ್ನು ದುರ್ಬಳಕೆ ಮಾಡ್ಕೊಳ್ತಿದ್ರ ಅನ್ನುವಂಥ ಆರೋಪ. ಏನಂದ್ರೆ ನಿಮಗೆ ನೇರವಾಗಿ ಪ್ರಶ್ನೆ ಆಗ್ತಿರುವಂಥದ್ದು, ನಾವೆಲ್ಲೂ ಕೂಡ RSS ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿಲ್ಲ ಅನ್ನುವಂಥದ್ದು.
ನಮ್ಮ ಆದೇಶದಲ್ಲಿ ಎಲ್ಲಿದೆ? ಅವರ ಸ್ಟೇಟ್ಮೆಂಟ್ ನಾನು ನೋಡಿದೆ, ಮಾನ್ಯ ಶೆಟ್ಟರ್ ಸಾಹೇಬರು ಅವ್ರು ಹೇಳಿದ್ರು ಇದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಹೊರಡಿಸಿದ್ದು. ನಾವ್ ಯಾವಾಗ ಹೇಳಿದ್ವಿ ಇಲ್ಲ ಬೇರೆ ಡಿಪಾರ್ಟ್ಮೆಂಟ್ ಇಂದ ಹೊರಡಿಸಿದ್ವಿ ಅಂತ? ನಾವು ಅದೇ ಹೇಳ್ತಾ ಇರೋದು. ನೀವು ಮುಖ್ಯಮಂತ್ರಿ ಇದ್ದಾಗ ಶಿಕ್ಷಣ ಇಲಾಖೆಯಿಂದ ಶೈಕ್ಷಣಿಕ ಚಟುವಟಿಕೆ ಬಿಟ್ಟು ಸರ್ಕಾರಿ ಆವರಣದಲ್ಲಿ ಶಾಲೆಗಳಿರ್ಬೋದು, ಕಾಲೇಜ್ಗಳಿರ್ಬೋದು, ಬೇರೆ ಯಾವುದು ಚಟುವಟಿಕೆ ನಡೀಬಾರ್ದು ಅಂತ ಅರ್ಜಿಗಳು, ಪ್ರಸ್ತಾವನೆಗಳು ಕೂಡ ನೀವು ಸಲ್ಸಕ್ ಹೋಗಬೇಡಿ ಅಂತ ಆದೇಶದಲ್ಲಿದೆ. ನಾವ್ ಯಾವಾಗ ಹೇಳಿದ್ವಿ ಬೇರೆಯವ್ರು ಹೊರಡಿಸಿದ್ದು ಅಂತ? ಅವರ ಅವಧಿನಲ್ಲೇ ಶಿಕ್ಷಣ ಇಲಾಖೆಯಿಂದ ಬಂದಿರೋದಂತ ಇರೋದು. ಅವಾಗ ಅಂದ್ರೆ ಮುಖ್ಯಮಂತ್ರಿಗಳಂದ್ರೆ ಬರೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಷ್ಟೇನಾ ಅವ್ರದ್ದು? ಏನ್ ಅದು ಬಾಲಿಶ ಹೇಳಿಕೆ ಅದು? ಜವಾಬ್ದಾರಿ ತಗೋಬೇಕಪ್ಪ. ಈಗ ನಾನು ನಮ್ಮ ಇಲಾಖೆನಲ್ಲಿ ಏನೋ ಮಾಡ್ತೀನಿ, ಒಳ್ಳೇದಿದ್ರು ಮುಖ್ಯಮಂತ್ರಿಗೆ ಹೋಗ್ತದೆ, ನನ್ನಿಂದ ಏನಾದ್ರೂ ತಪ್ಪಾದ್ರೂ ಅದು ಮುಖ್ಯಮಂತ್ರಿಗಳಿಗೆ ಕೇಳ್ತಾರಲ್ಲ ಎಲ್ಲರೂ. ಅದೆಂತದು ಅದು ಅರ್ಥ? ಅವ್ರ ಹೇಳಿಕೆದು ಅರ್ಥ? ಇದು ನಮ್ದಲ್ಲ, ಶಿಕ್ಷಣ ಇಲಾಖೆದು. ಅವಾಗ ಮುಖ್ಯಮಂತ್ರಿಗಳು ಯಾರು? ಅವರೇ ಅಲ್ವಾ? ಆಮೇಲೆ ಇಲ್ಲಿ ನಮ್ಮ ಆದೇಶದಲ್ಲಿ ಯಾವ ಸಂಘ ಸಂಸ್ಥೆದ ಹೆಸರಿದೆ? ಎಲ್ಲೂ ಇಲ್ಲ. ಇವ್ರಿಗೆ ಯಾಕಷ್ಟು ಅನುಮಾನ? ದೇಶದಲ್ಲಿ ಮೊದಲನೇ ಬಾರಿ ನಾನಿಂತ ವಿಚಿತ್ರ ಪರಿಸ್ಥಿತಿ ನೋಡ್ತಾ ಇದ್ದೀನಿ, ಎಲ್ಲಿ ಕಾನೂನನ್ನ ನೀವು ಪಾಲನೆ ಮಾಡಿ ಅಂದ್ರೆ ಇಲ್ಲ, ನಾವು ಪಾಲನೆ ಮಾಡೋದಿಲ್ಲ, ಯಾರು ನಮ್ಗೆ ತಡೀತಾರೆ ನಾನು ನೋಡ್ತೀವಿ ಅಂದ್ಬಿಟ್ಟು ಈ ಪಥಸಂಚಲನ ಮಾಡ್ತಾ ಇರೋದು. ಯಾವ್ದಪ್ಪ ನೀವು ಎಲ್ಲಿ ನೋಂದಣಿ ಆಗಿದೆ ಒಂದು ದಾಖಲೆ ಕೊಡಿ ಅಂದ್ರೆ ಇಲ್ಲಪ್ಪ ನಮ್ಮ ಹತ್ರ ನಾವು ಕೊಡಲ್ಲ ಅಂತಾರೆ. ಯಾರು ಇದು ಜವಾಬ್ದಾರಿ ಅಂದ್ರೆ ಹೇಳಲ್ಲ ಅಂತಾರೆ. ಏನಿದರ್ಥ? ನಿರಾಕರಣೆ ಮಾಡಿದ್ರು ಇಲ್ಲ ನಾವು ಮಾಡೇ ಮಾಡ್ತೀವಿ ಅಂತ ಹಠ ಹಿಡಿತಾರೆ. ಯಾಕೆ? ನಿಮ್ಮ ಈ ಸಂಘಟನೆಯ ಒಬ್ಬ ವ್ಯಕ್ತಿ ಬಾಯಿಗೆ ಬಂದಾಗ ಮಾತಾಡ್ತಾರೆ, ಬೆದರಿಕೆ ಹಾಕ್ತಾರೆ, ಅದಾದ್ಮೇಲೆ ನೀವು ನಮ್ಮನೆಗೆ ಬಂದು ನಾವು ಇರ್ತೀವಿ ಅಂದ್ರೆ ಹೆಂಗ್ ಸಾಧ್ಯ ರೀ ಇದು? ನೀವು ಒಬ್ಬರನ್ನ ಖಂಡಿಸಿದೀರಾ ಅದನ್ನ? ಒಬ್ಬ BJP leader Chief Justice of India ಮೇಲೆ ಶೂ ಎಸೆದಾಗ ಕೂಡ ನೀವು ಖಂಡಿಸಿಲ್ಲ. ಇಲ್ಲಿ ಈ ವ್ಯಕ್ತಿ ಅವಾಚ್ಯ ಶಬ್ದದಲ್ಲಿ ನಮ್ಗೆ ಮಾತಾಡದೆ ನಿಂದನೆ ಮಾಡಿ ಬೆದರಿಕೆ ಹಾಕಿ ಯಾರು ಹೇಳ್ತಾರೆ? ನಿಮ್ ಬಿಜೆಪಿ ಅಭ್ಯರ್ಥಿ ಹೇಳ್ತಾನೆ, ಈ RSS ಅವರು ಕಟ್ಟರ್ಪಂಥಿ ದೇಶಭಕ್ತರು, ನಿಮ್ ಮನೆಗೂ ಬಂದ್ರು ಬರ್ಬೋದು ಅಂತ ಹೇಳ್ತಾರೆ. ಒಬ್ರನ್ನ ಅವ್ರು ಹೇಳಿದ್ ಸರಿಯಲ್ಲ ಅಂತ ಹೇಳಿದಿರಲ್ರಿ? ಅಷ್ಟು ಭಯನಾ? ಅಷ್ಟು ಭಯ ಇದೆಯಾ ನಿಮ್ಗೆ ಈ ಸಂಘಟನೆ ಅಂದ್ರೆ?
ಯಾವನೋ 20-30 ಕೇಸ್ ಇರೋನಿಗೆ ನೀವು ಟಿಕೆಟ್ ಕೊಡ್ತೀರಾ? ಅವ್ನು ಹಂಗೆ ಮಾತಾಡಿದ್ರೆ ನಿಮ್ಗೆ ಅವರಿಗೆ ಅವ್ರು ಹೇಳೋದು ಸರಿ ಇಲ್ಲ ಅಂತಾನೂ ಕೂಡ ನಿಮ್ಗೆ ಹೇಳೋ ಏನು ಶಕ್ತಿ ಇಲ್ಲ ಅಂದ್ರೆ I pity you. ನಮ್ದು ನಿಮ್ದು ಏನೋ ಐಡಿಯಾಲಜಿಕಲ್ ಡಿಫರೆನ್ಸ್ ಇರ್ಬೋದು. ನಮ್ಮವ್ರು ಯಾರ ನಾವು ಬೈದ್ರೆ ನಿಮ್ಗೆ ಏ ಅದು ತಪ್ಪು ಅಂತ ನಾನು ಹೇಳೋ ಶಕ್ತಿ ಇದೆ ನಮ್ಗೆ. ಸರಿ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವ್ರವ್ರ ಏನೋ ಅವ್ರದಾದಂತ ಒಂದು ಐಡಿಯಾಲಜಿ ಇರ್ತದೆ, ಅವರಿಗೆ ಅವ್ರದಾದಂತ ಒಂದು ರೀತಿ ನೀತಿ ಇರ್ತದೆ. ಆ ಐಡಿಯಾಲಜಿ ವಿರುದ್ಧ ಇರ್ಬೋದು, ನಮ್ಮ ವಿಚಾರ ನಿಮ್ಮ ವಿಚಾರ ಬೇರೆ ಇರ್ಬೋದು, but nobody gives you the right to scold your family, to threaten. ಅದು ತಪ್ಪು ಅಂತ ಯಾರಾದ್ರೂ ಹೇಳಿದಾರ?
ಅಲ್ಲ, ಈಗ ಶುರು ಮಾಡಿದ್ದಾರೆ ನಿನ್ನೆಯಿಂದ ನವೆಂಬರ್ 2 ಎಲ್ಲರ ಚಿತ್ತ ಚಿತ್ತಾಪುರದತ್ತ ಅಂತ.
ಬರ್ಲಿ ಸರ್, ಸ್ವಾಗತ, ಕಲಬುರಗಿಗೆ ಸ್ವಾಗತ.
ಪರ್ಮಿಷನ್ ಸಿಗುತ್ತೆ.
ಇದೇ ಮೊದಲೇ ಸರಿ ಮಾಡ್ತಾ ಇಲ್ಲ ಅಲ್ಲ. ಕೋರ್ಟ್ ಏನ್ ಹೇಳಿದೆ, ಮತ್ತೊಮ್ಮೆ ಅರ್ಜಿ ಹಾಕಿ ಅಲ್ಲಿ ಲೋಕಲ್ ಅಲ್ಲಿ ಪರಿಸ್ಥಿತಿ ಹೇಗಿದೆ ಗಮನಿಸ್ಬಿಟ್ಟು ಕೊಡ್ತಾರೆ, ತಿರಸ್ಕಾರ ಮಾಡ್ತಾರೆ, ನೋಡೋಣ ಅಂತ ಹೇಳಿದ್ದಾರೆ. ನಾವು ಈಗ ಕೇಳೋದು ತಪ್ಪ ಸರ್, ನೀವೇ ಹೇಳಿ. ಆಸ್ ಅ ಗವರ್ಮೆಂಟ್ ಈಗ ನಾನು ಮಾಡ್ಬೇಕಂದ್ರೆ ನಾನು ಕೊಡ್ಬೇಕಲ್ಲ. ನಾನು priyank kharge, ನಾನು MLA Chittapur, ಇವತ್ತು ಉದ್ಘಾಟನೆ ಕಾರ್ಯಕ್ರಮಗಳನ್ನ ಹಾಕೊಂಡಿದೀವಿ, ಕೊಡ್ತೀವಲ್ಲ ನಾವು. ಇಲಾಖೆಯವ್ರು ಕೊಡ್ತಾರೆ, ಪಾರ್ಟಿಯವ್ರು ಮಾಡಿದ್ರೆ ಪಾರ್ಟಿಯವ್ರು ಕೊಡ್ತಾರೆ, ಅಧ್ಯಕ್ಷರು ಕೊಡ್ತಾರೆ. ಈಗ ನಾವು ಏನು ಕೇಳೋದೇ ಇಲ್ಲ, ನಾವೇನು ಏನೋ ನಿಯಮ ಪಾಲನೆ ಮಾಡೋದಿಲ್ಲ ಅಂದ್ರೆ ಹೇಗಾಗ್ತದೆ?
ಅಂದ್ರೆ ಕರ್ನಾಟಕದ ಬೇರೆ ಜಿಲ್ಲೆಗಳಲ್ಲಿ, ಯಾಕೆಂದ್ರೆ ಶಿವಮೊಗ್ಗ ಎಲ್ಲ ಕಡೆಗಳು ನಿನ್ನೆ ಮೊನ್ನೆ ಎಲ್ಲ ಆಗಿದೆ.
ಈಗ ಆದೇಶ ಬಂದ ಮೇಲಿಂದ 3-4 ಜಿಲ್ಲೆನಲ್ಲಿ ನಿರಾಕರಿಸಿದಾರಲ್ವಾ? ಹಿಂದೆನೂ ಆದೇಶ ಇತ್ತು, ಅದು ಪಾಲನೆ ಆಗ್ತಾ ಇರಲಿಲ್ಲ. ಅದು ಪಾಲನೆ ಮಾಡಿ ಅಂತ ಒಂದು ಸಮಗ್ರವಾದಂತ ಒಂದು ನಿರ್ದೇಶನಗಳನ್ನ ತಂದಿದೀವಿ ಅಷ್ಟೇ. ಈ 2013 ನಾನಿದ್ನ, 2013 ಅಲ್ಲಿ ಸಿದ್ದರಾಮಯ್ಯ ಅವರಿದ್ರ, ಬಿಜೆಪಿ ಅವ್ರ ತಾನೇ ಇದ್ದಿದ್ದು. ಅದನ್ನ ನಾವು ಇಲ್ಲ ಜಾರಿಗೆ ತರಬೇಕು ಸರ್ ಅಂತ ಹೇಳಿದ್ರೆ ಅದು ಸಮಸ್ಯೆನಾ? ನನ್ಗೆ ಇನ್ನೂ ಅವರ ಸಮಸ್ಯೆ ಏನಿದೆ ಅರ್ಥ ಆಗ್ತಾ ಇಲ್ಲ ನನಗೆ. ಇದನ್ನ ನೀವು ಪಾಲನೆ ಮಾಡಿ ಅಂತ ಹೇಳಿದ್ರೆ, which is already there, ಬೇರೆ ಬೇರೆ ಏನೋ ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ, ಅರ್ಬನ್ ಡೆವಲಪ್ಮೆಂಟ್ ಅಲ್ಲಿ ಇದೆ, ನಿಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ. ಆ ನಿಯಮಗಳನ್ನ ಸಮಗ್ರವಾಗಿ ಒಂದು ಹೊಸ ಜಿಯೋ ಮಾಡಿಬಿಟ್ಟು ಪಾಲನೆ ಮಾಡಿ ಅಂದ್ರೆ ತಪ್ಪೇನಿದೆ?